ಫಸ್ಟ್ ಟೈಮ್ ನಾನು ಡೈರೆಕ್ಟರ್ ಸರ್ ಮೀಟ್ ಮಾಡಿದಾಗ ಡೈರೆಕ್ಟ್ ಆಗಿ ಹೆಂಗೆ ಹೀರೋಯಿನ್ ಡೈರೆಕ್ಟ್ ಆಗಿ ಸ್ಪಾಟ್ ಕರ್ಕೊಂಡಿದ್ರು, ಅದೇ ರೀತಿ ನನ್ನನ್ನು ಕರ್ಕೊಂಡಿದ್ರು. ಅವ್ರು ಗೊತ್ತೇ ಇಲ್ಲ, ಯಾರೋ ಚಿಕ್ಕ ಹುಡುಗ ಬರ್ತಾನೆ ಅನ್ಕೊಂಡಿದ್ರು ಅಂತ ಅವ್ರು. ಆಮೇಲೆ ಅಯ್ಯೋ ಇಷ್ಟೊಂದು ಚಿತ್ರ ಮಾಡಿರೋರ್ನೆಲ್ಲ ಕಳ್ಸಿಬಿಟ್ಟಿದ್ರ ಅಂತ ಪಾಪ ನಮ್ ಕ್ಯಾಮ್ರಾಮನ್ ಸಪೋರ್ಟ್ ಮಾಡಿದ್ರು. ಇಲ್ಲ, ಈ ತರ ಸೂರಿ ಮಾಸ್ಟರ್ ಅಂತ ಇದಾರೆ, ಚೆನ್ನಾಗಿ ಮಾಡ್ಕೊಡ್ತಾರೆ ಬನ್ನಿ ಅಂತ, ನಾನು ಕಳಿಸ್ತೀನಿ, ನೀವು ತಲೆ ಕೆಡ್ಸ್ಕೊಬೇಡಿ ಅಂತ ಅಂದಿದ್ರು ಅಂತ ಕರ್ಸಿದಾರೆ. ಅವ್ರಿಗೆ ಯಾರೋ ಚಿಕ್ಕ ಹುಡುಗ ಬರ್ತಾರೆ ಅನ್ಕೊಂಡವ್ರು ಅವ್ರ ಮಾಮೂಲಾಗಿ. ಆಮೇಲೆ ಹೋದ್ಮೇಲೆ ಹಿಂಗ್ ಹಿಂಗೆ ಅಂತ ಹೇಳಿದ್ಮೇಲೆ ಅಯ್ಯೋ ಎಲ್ಲ ಅಯ್ಯೋ ಅನ್ಕೊಂಡು ಅದೊಂದು ದೊಡ್ಡ ಕಥೆನೇ ಇದೆ ಅವ್ರದ್ದು. ಇಲ್ಲ, ಅದ್ಭುತವಾಗಿ ನಾನು ಏನ್ ಬೇಕು ಅಂತ ಕೇಳಿದೀನೋ ಅದನ್ನ ಬಿಫೋರ್ ಟೂ ಡೇಸ್ ಬಿಫೋರೇ ನನಗೆ ರೆಡಿ ಮಾಡಿ ತೋರಿಸ್ತಾ ಇದ್ರು. ಸರ್ ಹಿಂಗಿದೆ, ಇದು ಈ ತರ ಇದೆ, ಇದು ಹಿಂಗ್ ಮಾಡೋಣ, ಇದು ಹಿಂಗ್ ಮಾಡೋಣ, ಡೈರೆಕ್ಟ್ ಆಗಿ ಪ್ರತಿಯೊಂದು ಎಲ್ಲೂನು ಪ್ರತಿಯೊಂದು ಡಿಸ್ಕಷನ್ ಮಾಡಿ ಈ ಒಂದು ಹಾಡುಗಳನ್ನ ನಾವು ತೆರೆ ಮೇಲೆ ತರಕ್ಕೆ ಆಯ್ತು. ಈ ಒಂದು ತೆರೆ ಮೇಲೆ ತರಕ್ಕೆ ನಮ್ಮ ನಿರ್ಮಾಪಕರು ಹಾಗೂ ನಿರ್ದೇಶಕರು ಬಹುಮತ ತುಂಬಾ ಇದೆ, ಅವ್ರಿಗೂ ಧನ್ಯವಾದ ಅಂತ ತಿಳಿಸ್ತೀನಿ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ತುಂಬಾ ಅದ್ಭುತವಾಗಿ ಮ್ಯೂಸಿಕ್ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಈ ಚಿತ್ರನ ನಾವು ಈ ರೀತಿ ಕೊರಿಯೋಗ್ರಫಿ ಮಾಡೋದಕ್ಕೆ ಮುಂದೆ ಬಂತು. ಧನ್ಯವಾದ ಎಲ್ಲರಿಗೂ. ಇಲ್ಲಿ ಕುಂತಿರೋ ಪ್ರತಿಯೊಬ್ಬರಿಗೂ ಧನ್ಯವಾದ ತಿಳಿಸ್ತೀನಿ.
Thank you sir. ಸಹಕಲಾವಿದರು ನರಸಿಂಹಮೂರ್ತಿ.
ರಂಗಭೂಮಿ ಕಲಾವಿದ. ಇದರಲ್ಲಿ ಹೀರೋಯಿನ್ ತಂದೆ ಕ್ಯಾರೆಕ್ಟರ್ ಮಾಡಿದ್ದೀನಿ. ಏನಕ್ಕೆ ನಗ್ತಾವ್ರೆ ಅಂತ ಅಂದ್ರೆ ರಿಯಲ್ ಆಗಿ ಹೊಡೆದ್ಬಿಟ್ಟಿದ್ದೆ, ಅದಕ್ಕೋಸ್ಕರ ನಗ್ತಾ ಇದ್ದಾರೆ.
ಎಲ್ರಿಗೂ ಮೊದಲನೇದಾಗಿ ನಮಸ್ಕಾರ. ನನ್ನ ಹೆಸರು ರಾಘವ ಗೌಡಪ್ಪ ಅಂತ. ಎಲ್ಲ ಮಾಧ್ಯಮ ಮಿತ್ರರಿಗೂ ನನ್ನ ನಮಸ್ಕಾರ, ಎಲ್ಲ ಗುರು ಹಿರಿಯರಿಗೂ ನನ್ನ ನಮಸ್ಕಾರ. ಈ ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ, ಕಣ್ಣಪ್ಪ ಅಂತ ಒಂದು ಹೀರೋ ಸಪೋರ್ಟಿಂಗ್ ರೋಲ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ. ಆ ಆ ಪಾತ್ರವನ್ನು ಕೊಟ್ಟಿದ್ದಂತ ನಿರ್ದೇಶಕರಿಗೂ ನಿರ್ಮಾಪಕರಿಗೂ ಇಬ್ಬರಿಗೂ thanks ಹೇಳಕ್ ಇಷ್ಟಪಡ್ತೀನಿ.
ಆಮೇಲೆ ಇನ್ನೊಂದು ವಿಷಯ ಹೇಳ್ಬೇಕು ನಿಮ್ಗೆ. ಇಷ್ಟ ತನಕ ನಮ್ ಡೈರೆಕ್ಟರ್ ಹೇಳಿದ್ರು ಎಲ್ಲಾ ಫಿಲಮ್ಗಳು ನಮ್ಮ ಇದು ನಿಂತೋಯ್ತಿತ್ತು ಅಂತ. ಆದ್ರೆ ಇದು ಕಂಪ್ಲೀಟ್ ಆದ್ಮೇಲೆ ನಿಂತಿದ್ ಒಂದ್ ಫಿಲಮ್ ಅದನ್ನು ಫುಲ್ ಕಂಪ್ಲೀಟ್ ಆಯ್ತು. ಇದು ಖುಷಿ ವಿಚಾರ.